ಶುಭೋದಯ ಎಲ್ಲರಿಗೂ, ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು 22/3/2025 ಶನಿವಾರ. ಇಂದಿನ 12 ರಾಶಿಗಳ ಫಲಾಫಲ ಯಾವ ರೀತಿ ಇದೆ ಅಂತ ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷಿ, ವಾಸ್ತುತಜ್ಞ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರೂಜಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ರೇಣುಕಾ ಯಲ್ಲಮ್ಮನ ಶುಭಾಶಯಗಳು. ಬಂಧುಗಳೇ, ಈ ದಿನ ತಾರೀಕು 22/3/2025 ಶನಿವಾರ, ಉತ್ತರಾಯಣ, ವಸಂತ ಋತು, ಕ್ರೋಧಿನಾಮ ಸಂವತ್ಸರದ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿನ. ಈ ದಿನ ಮೂಲ ನಕ್ಷತ್ರ ಇರ್ತಕ್ಕಂಥದ್ದು. ಈ ದಿನ ಎಷ್ಟು ತುಂಬ ಒಳ್ಳೆಯ ದಿನ ಅಂತಂದರೆ, ದೇವಿಯ ದೇವಸ್ಥಾನಕ್ಕೆ ಹೋಗಿ ಅಷ್ಟಮಿ ದಿನ ಕೂಷ್ಮಾಂಡ ಬಲಿಯನ್ನು ದೀಪವನ್ನು ಅಂಟಿಸಿ ಖಂಡಿತ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಮನೆಗೆ. ಶುಭಕಾಲ ಬಂದು ಈ ದಿನ 7:30ರಿಂದ 9 ಗಂಟೆವರೆಗೂ, ಸಂಜೆ 4:30ರಿಂದ 6 ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ ಬಂಧುಗಳೇ. ಈ ದಿನ ನೀವು ಆ ಸಮಯದಲ್ಲಿ ಒಂದು ಏನಾದರೂ ಒಂದು ಶುಭ ಕಾರ್ಯವನ್ನು ಮಾಡಬಹುದು. ಈ ದಿನ 12 ರಾಶಿಯವರಿಗೆ ಯಾವ ರೀತಿ ಫಲಾಫಲಗಳು ಇದೆ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡುತ್ತಾ, ಶನೈಶ್ಚರನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನೀಲಾಂಜನಂ ಸಮಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಒಳ್ಳೆಯದಾಗಲಿ ಎಲ್ಲರಿಗೂ. ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಎಲ್ಲ ಮಾಡೋದು. ಈಗ 12 ರಾಶಿಯವರಿಗೆ ಫಲಾಫಲ ಯಾವ ರೀತಿ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಪ್ರೀತಿ, ಸ್ನೇಹ, ಸಂಯಮದಿಂದ ಕೂಡಿರ್ತಕ್ಕಂಥ ದಿನ, ಒಳ್ಳೆಯ ದಿನ ಈ ದಿನ ಮೇಷರಾಶಿಯವರಿಗೆ. ವೃಷಭ ರಾಶಿಯವರಿಗೆ ವಿವೇಕವನ್ನು ಕಳ್ಕೊಳ್ತಕ್ಕಂಥದ್ದು, ಕೋಪಕ್ಕೆ ಉದ್ರೇಕಕ್ಕೆ ಮನಸ್ಸನ್ನು ಕೊಡ್ತಕ್ಕಂಥದ್ದು. ಖಂಡಿತವಾಗೂ ನಿಮಗೆ ಸ್ವಲ್ಪ ಕೋಪಕ್ಕೆ ಮನಸ್ಸು ಕೊಡಬೇಡಿ ಈ ದಿನ. ಮಿಥುನ ರಾಶಿಯವರಿಗೆ ಬೇರೆಯವರಿಗೆ ಅನುಮಾನಾಸ್ಪದವಾಗಿ ನೋಡ್ತಕ್ಕಂಥ ದಿನ ಈ ದಿನ. ಆ ರೀತಿ ದಯವಿಟ್ಟು ಭಾವಿಸ್ಬೇಡಿ, ಒಳ್ಳೆಯದನ್ನೇ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಕಟಕ ರಾಶಿಯವರಿಗೆ ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಈ ದಿನ ತುಂಬ ಚೆನ್ನಾಗಿದೆ. ಸಿಂಹರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಆದೇಶ ಮಾಡ್ತಕ್ಕಂಥದ್ದು, ಅಂದರೆ ಆರ್ಡರ್ ಮಾಡ್ತಕ್ಕಂಥದ್ದು, ನೀವು ಈ ಥರ ಇರಬೇಕು, ಹಿಂಗೆ ಮಾಡಬೇಕು, ಆ ಕೆಲಸ ಮಾಡಬೇಕು ಅಂತೇಳಿ ಬಂಧುಗಳೇ. ಹಾಗೆ ತುಲಾರಾಶಿಯವರಿಗೆ ಜಯ ತಂದು ಕೊಡ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ. ನೀವು ಪ್ರಯತ್ನ ಪಡಿ ಖಂಡಿತವಾಗೂ. ವೃಶ್ಚಿಕ ರಾಶಿಯವರಿಗೆ ಆದರ್ಶಪ್ರಾಯರಾಗಿ ಬೇರೆಯವರಿಗೆ ನೀವು ಉಪಕಾರವನ್ನು ಮಾಡಲಿದ್ದೀರಿ, ಖಂಡಿತವಾಗೂ ಬೇರೆಯವರಿಗೆ ಸಹಾಯಹಸ್ತವನ್ನು ಮಾಡಲಿದ್ದೀರಿ. ಧನುಷು ರಾಶಿಯವರಿಗೆ ಈ ದಿನ ಆಸೆ ಜಾಸ್ತಿ ಆಗ್ತಕ್ಕಂಥದ್ದು, ಹಂಬಲ ಆಗ್ತಕ್ಕಂಥದ್ದು, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತಕ್ಕಂಥದ್ದು ಹಂಬಲ ಜಾಸ್ತಿ ಆಗ್ತಕ್ಕಂಥದ್ದು ಧನುಷು ರಾಶಿಯವರಿಗೆ. ಮಕರ ರಾಶಿಯವರಿಗೆ ವಿಮರ್ಶೆಯ ಮಾಡ್ತಕ್ಕಂಥ ದಿನ, ನೀವು ಮಾಡ್ತಕ್ಕಂಥ ತಪ್ಪನ್ನು ಮತ್ತೆ ಮೆಲುಕಾಕ್ತಕ್ಕಂಥ ದಿನ. ಕುಂಭರಾಶಿಯವರಿಗೆ ಬೇರೆಯವರಿಗೆ ನೀವು ಸಹಾಯಹಸ್ತವನ್ನು ಮಾಡಿದ್ದೀರಿ. ಈ ದಿನ ಹಣಕಾಸಿನಲ್ಲಿ ನಿಮಗೆ ತುಂಬ ಬೇರೆಯವ್ರಿಗೆ ಸಹಾಯವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀರಿ. ಮೀನರಾಶಿಯವರಿಗೆ ಈ ದಿನ ಆಚಾರವಂತರಾಗಿ, ವಿಚಾರವಂತರಾಗಿ, ಗುಣಶೀಲರಾಗಿ, ಕೋಪಕ್ಕೆ ಮನಸ್ಸು ಕೊಡದಿರೇ ಇವತ್ತು ತುಂಬ ಸೌಮ್ಯವಾಗಿರ್ತೀರಿ ಈ ದಿನ ಮೀನರಾಶಿಯವರಿಗೆ. ಹಾಗಾಗಿ ಖಂಡಿತವಾಗಿ ಈ ಇಷ್ಟೂ ರಾಶಿಯವರಿಗೆ ಈ ರೀತಿ ಇವತ್ತಿನ ದಿನ ಫಲಾಫಲ ಉಂಟು. ಬಂಧುಗಳೇ, ನಿಮ್ಮ ಜೀವನದಲ್ಲಿ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥದ್ದು, ಹಾಗೆ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮೆಲ್ಲರ ಜೀವನದಲ್ಲಿಯೂ ಸುಖ ಶಾಂತಿ ಕೊಡಲಿ. ಹಾಗೆ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮನು ನಿಮ್ಮ ಬಾಳಲ್ಲಿ ಎಲ್ಲರಿಗೂ ಚೆನ್ನಾಗಿಟ್ಟಿರಲಿ ಅಂತ ಈ ರೀತಿ ಪ್ರಾರ್ಥನೆ ಮಾಡ್ತೀನಿ ಬಂಧುಗಳೇ. ಒಳ್ಳೆಯದಾಗಲಿ, ಶುಭವಾಗಲಿ, ಶುಭ ದಿನ.
ನೋಡಿದ್ರಲ್ಲ ಇಂದಿನ 12 ರಾಶಿಗಳ ಫಲಾಫಲ ಯಾವ ರೀತಿ ಇದೆ ಅಂತ. ನಿಮ್ಗೆ ಏನಾದರೂ ಯಾವುದಾದ್ರೂ ಸಮಸ್ಯೆಗಳಿದ್ರೆ ಗುರುಗಳನ್ನು ನೀವು ಖಂಡಿತ ಸಂಪರ್ಕ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಹೇಳಿ ಅವರಿಂದ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ.